ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಲೋಭಿಯ ಮನಸ್ಸಿನಲ್ಲಿ ಇರುವುದು ಯಾವಾಗಲೂ ಧನ, ಅದರಂತೆ ಕಾಯ್ದುಕೊಳ್ಳಬೇಕು ಅನುಸಂಧಾನ. ಮಂಗಲಗಳಲ್ಲಿ ಮಂಗಲವು, ಶುದ್ಧವಾದವುಗಳಲ್ಲಿ ಶುದ್ಧವು ಕೇವಲ ಭಗವಂತನ ಅನುಸಂಧಾನವು. ಬಿತ್ತಿದರೂ ಈ ಬೀಜವನ್ನು ಯಾರು ಜಗತ್ತಿನಲ್ಲಿ ಧನ್ಯ ಧನ್ಯರಾದವರವರು. ವಿಫಲವಾಗದಿರುವ ಪ್ರಯತ್ನವೆಂದರೆ ಎಂತಹುದು? ಪ್ರಯತ್ನದಲ್ಲಿ ಅನುಸಂಧಾನ ತಪ್ಪದಿರುವಂತಹುದು. ಸತ್ಯವೆಂದರಿಯಬೇಕು ಭಗವಂತನ ಅನುಸಂಧಾನ, ಅದರಿಂದ ದೂರವಾಗುವುದು ಅಹಂತನ. ನಾನು ನನ್ನದೆಂಬ ಭಾವನೆಯಿಂದ ಮಾಡಬೇಕು ಎಲ್ಲವನ್ನು, ಆದರೂ ಭಗವಂತನಿಂದ ದೂರಗೊಳಿಸಬಾರದು ಚಿತ್ತವನ್ನು. ತೆಗೆದುಕೊಳ್ಳಬೇಕು ಮಾರುತಿ ರಾಯನ ದರ್ಶನ, ಅವನ ಕೃಪೆಯಿಂದಲೇ ಕಾಯ್ದುಕೊಳ್ಳಬೇಕು ಅನುಸಂಧಾನ. ಲೋಭಿಯ ಮನಸ್ಸಿನಲ್ಲಿ ಇರುವುದು ಯಾವಾಗಲೂ ಧನ, ಅದರಂತೆ ಕಾಯ್ದುಕೊಳ್ಳಬೇಕು ಅನುಸಂಧಾನ. ದೂರ ಹೋದ ಪ್ರಾಣಿಯು ಬಿಟ್ಟು ತನ್ನ ಮನೆಯನ್ನು ಇಟ್ಟುಕೊಂಡಿರುವುದು ಮನಸ್ಸಿನಲ್ಲಿ ತಿರುಗಿ ಬರುವ ಸಮಯವನ್ನು. ಈ ರೀತಿಯಾಗಿ ಇರಬೇಕು ಜಗತ್ತಿನಲ್ಲಿ ನಾನು ಭಗವಂತನವನಾಗಬೇಕೆಂಬ ಉದ್ದೇಶ ಇಟ್ಟುಕೊಂಡು ಮನಸ್ಸಿನಲ್ಲಿ. ಆದ್ದರಿಂದ ಬಿಡಬಾರದು ಅನುಸಂಧಾನವನ್ನು, ಎಲ್ಲಕ್ಕಿಂತ ಹೆಚ್ಚಿಗೆ ಮಾಡಬೇಕು ಅದರ ಸಂರಕ್ಷಣೆಯನ್ನು. ಶಕ್ಯವಿದ್ದಷ್ಟು ಇರಬೇಕು ಅನುಸಂಧಾನ, ಅದರಲ್ಲಿ ಆಗುವುದಿಲ್ಲ ಅಣು ಮಾತ್ರ ವಿಘ್ನ. ಶಕ್ಯವಿದ್ದಷ್ಟು ಕಾಯ್ದುಕೊಳ್ಳಬೇಕು ಅನುಸಂಧಾನವನ್ನು, ಅದರಿಂದಲೇ ಕಾಯ್ದುಕೊಳ್ಳಬಹುದು ಸದಾಚರಣೆಯನ್ನು. ನೋಯಿಸಬಾರದು ಯಾರದೇ ಅಂತಃಕರಣವನ್ನು, ಈ ರೀತಿಯಾಗಿ ಕಾಯ್ದುಕೊಳ್ಳಬೇಕು ವ್ಯವಹಾರವನ್ನು. ವ್ಯವಹಾರದಲ್ಲಿಯ ಮಾನಾಪಮಾನಗಳನ್ನು ಹಾಕಿಕೊಂಡು ಹೊಟ್ಟೆಯಲ್ಲಿ ಅವೆಲ್ಲವುಗಳನ್ನು ಕಾಯ್ದುಕೊಳ್ಳಬೇಕು ಶ್ರೀರಾಮನ ಅನುಸಂಧಾನವನ್ನು ನಾವು, ಅದರಿಂದ ಆಗುವುದು ಸದಾಚರಣೆಯ ಕಡೆಗೆ ತಿರುವು.
ನನ್ನ ಎಲ್ಲ ಸಂಬಂಧಿಕರೆಂದರೆ ಕೇವಲ ಶ್ರೀರಾಮನು. ಈ ಭಾವವನ್ನು ಇಟ್ಟುಕೊಂಡು ಹೋಗಬೇಕು ಅವನಿಗೆ ಶರಣು. ಈಗ ಕೇಳಿ ನನ್ನ ವಚನ, ಮನಸ್ಸಿನಿಂದ ಆಗಿರಿ ರಾಮಾರ್ಪಣ. ಭಗವಂತನೊಂದಿಗೆ ಅನನ್ಯರಾಗಬೇಕು, ಅವನೇ ಸಾಕ್ಷಾತ್ ಕೃಪಾಮೂರ್ತಿಯೆಂದರಿಯಬೇಕು. ಬಿಡಬೇಕು ನಾವು ನಮ್ಮ ಕರ್ತೃತ್ವ ಭಾವವನ್ನು, ಅಂದರೆ ಹೋಗಬಹುದು ಭಗವಂತನಿಗೆ ಶರಣು. ಹಿಡಿದುಕೊಂಡರೋ ಯಾರು ಭಗವಂತನ ಪಾದಗಳನ್ನು, ಹೊಂದಿರುವರು ಅದನ್ನೇ ಸಾಧನೆಯನ್ನು. ಈಗ ನಾನಾದೆನು ಶ್ರೀರಾಮನವನು, ಅರ್ಪಿಸಿದನು ಅವನಿಗೆ ನನ್ನೆಲ್ಲ ಚಿಂತೆಯನ್ನು. ನಾನು ಯಾರವನು ಅವರಿಗೆ ನನ್ನ ಚಿಂತೆ, ಈ ಭಾವನೆಯಿಂದ ಹೊಂದಿರಬೇಕು ನಿಶ್ಚಿಂತತೆ. ಅವನೇ ಬಲ್ಲನು ನನ್ನ ಹಿತವನ್ನು, ಈ ರೀತಿಯಾಗಿ ಕಳೆಯಬೇಕು ಸ್ವಸ್ಥ ಜೀವನವನ್ನು. ವಿಷಯ ವಾಸನೆ ನಾಶವಾಗುವುದಕ್ಕಾಗಿ ಶರಣು ಹೋಗಬೇಕು ಶ್ರೀರಾಮನಿಗೆ ನಾವಾಗಿ. ನಮ್ಮ ಕೈಯಲ್ಲಿ ಇರುವುದೋ ಏನೇನು ಮಾಡುವುದು, ಅದನ್ನು ಮಾಡಿಯೂ ಆಗಲಾರದು ಶಾಂತಿ ಮನಸ್ಸಿನದು. ಅದಕ್ಕಾಗಿ ಇರುವುದು ಉಪಾಯ ಒಂದೇ, ಭಗವಂತನಿಗೆ ಶರಣು ಹೋಗುವುದು. ಶ್ರೀರಾಮನಿಗೆ ಹೋಗಬೇಕು ಶರಣು, ಅವನೇ ನಿವಾರಿಸುವನು ದುಃಖವನ್ನು. ಶ್ರೀರಾಮನೊಬ್ಬನೇ ನನ್ನ ಸ್ವಾಮಿಯು, ಬೇರೆ ಯಾರನ್ನು ನೆನೆಯಬಾರದು ಕನಸು ಮನಸ್ಸಿನಲ್ಲಿಯೂ. ಅಭಿಮಾನರಹಿತರಾಗಿ ಹೋಗಬೇಕು ಶ್ರೀರಾಮನಿಗೆ ಶರಣು, ಅದರಿಂದಲೇ ನಮ್ಮವನಾಗುವನು ಶ್ರೀರಾಮನು. ಈಗ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ ನನ್ನವರಾಗಿ, ಕೇವಲ ಪ್ರಭು ಶ್ರೀರಾಮಚಂದ್ರನ ಹೊರತಾಗಿ. ನಿರ್ಧಾರ ಹೊಂದಿರಬೇಕು ಮನಸ್ಸಿನಲ್ಲಿ, ಶರಣು ಹೋಗಬೇಕು ರಘುವೀರನಲ್ಲಿ. ಈವರೆಗೆ ನಾವು ಮಾಡಿದೆವು ಏನೇನನ್ನು, ಶ್ರೀರಾಮನಿಗೆ ಅರ್ಪಿಸಬೇಕು ಅದೆಲ್ಲವನ್ನು. ಆಗುವುದೆಲ್ಲವನ್ನು ಶ್ರೀರಾಮನೇ ಮಾಡುವನು, ಹಿತಕಾರಕವೆಂದು ತಿಳಿಯಬೇಕು ಅದೆಲ್ಲವನ್ನು. ಆದ್ದರಿಂದ ಕೊಟ್ಟಿರುವನು ಶ್ರೀರಾಮನು ಯಾವ ಪರಿಸ್ಥಿತಿಯನ್ನು, ತಿಳಿಯಬೇಕು ಉತ್ತಮವಾದದ್ದೆಂದು ಕೇವಲ ಅದನ್ನು.
ಬಿದ್ದುಕೊಂಡೆವೆಂದರೆ ಗಂಗೆಯ ಪ್ರವಾಹದಲ್ಲಿ ಹೋಗಬೇಕಾಗುವುದು ಅದು ತೆಗೆದುಕೊಂಡು ಹೋದಲ್ಲಿ. ಗಂಗಾ ಹೋಗುವುದು ಯೋಗ್ಯ ದಿಶೆಯಲ್ಲಿ, ಇದನ್ನೇ ತಿಳಿದುಕೊಳ್ಳಬೇಕು ಮನಸ್ಸಿನಲ್ಲಿ. ಈ ರೀತಿಯಾಗಿ ಇರಬೇಕು ಭಗವಂತನ ಸ್ಮರಣೆಯಲ್ಲಿ, ಹಿತವೆಂದು ತಿಳಿಯಬೇಕು ಶ್ರೀರಾಮನು ಇಟ್ಟಿದ್ದರಲ್ಲಿ. ಮಿಥ್ಯಾ ಎಂದು ತಿಳಿದರೋ ಯಾರು ಸರ್ವ ಜಗತ್ತನ್ನು, ಅವರೇ ಶರಣು ಹೋಗಬಲ್ಲರು ಶ್ರೀ ರಘುನಾಥನನ್ನು. ಏಕೆಂದರೆ ಭಗವಂತನಿಗೆ ಶರಣು ಹೋಗುವುದರ ಹೊರತಾಗಿ ಇದಕ್ಕಿಂತ ಬೇರೆ ಮಾರ್ಗವೇ ಇಲ್ಲ ಸರಿಯಾಗಿ. ಆ ವ್ಯಾವಹಾರಿಕ ಜ್ಞಾನವೇ ಧನ್ಯ. ಆಗಿರುವುದೋ ಯಾವುದು ಭಗವಂತನಿಗೆ ಶರಣ. ಶ್ರೀರಾಮನ ಹೊರತಾಗಿ ಬೇರೆ ಸತ್ಯವಿಲ್ಲ, ಇದನ್ನೇ ಹೇಳುವುದು ಶ್ರುತಿ ಸ್ಮೃತಿಗಳೆಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.